ಎಲ್ರಿಗೂ ನಮಸ್ಕಾರ. Welcome back to Mixed Meal with Mahalakshmi YouTube channel. ಸಿಂಪಲಾಗಿ ಅಷ್ಟೇ ಟೇಸ್ಟಿಯಾಗಿ ಮ್ಯಾಂಗೋ ಕುಲ್ಫಿನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಜೊತೆಗೆ ಸ್ಟ್ರಾಬೆರಿ ಮಿಲ್ಕ್ ಶೇಕ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಎರಡು ರೆಸಿಪಿನ ಇದು ಒಂದೇ ವಿಡಿಯೋದಲ್ಲಿ ತೋರಿಸಿದ್ದೀನಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಫುಲ್ ನೋಡಿ. Summer ಸ್ಪೆಷಲ್ ಮಕ್ಳುಗಳಿಗೆ ಇಷ್ಟವಾದಂತಹ ಮ್ಯಾಂಗೋ ಕುಲ್ಫಿ. ಈಗಂತೂ ಮಕ್ಳುಗಳಿಗೆ ಮ್ಯಾಂಗೋ ಅಂದರೆ ತುಂಬ ಇಷ್ಟ. ಈಗ ಎಲ್ಲ ಕಡೆಯೂ ಮ್ಯಾಂಗೋ ಸ್ಟ್ರಾಬೆರಿ ಎರಡೂ ಅವೈಲಬಲ್ ಇದೆ. ಸ್ಟ್ರಾಬೆರಿ ಮಿಲ್ಕ್ ಶೇಕ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಹಾಗಾದರೆ ರೆಸಿಪಿ ಸ್ಟಾರ್ಟ್ ಮಾಡೋಣವಾ? ಫಸ್ಟು ನಾನಿಲ್ಲಿ ಎರಡು ಮ್ಯಾಂಗೋನ ತೊಗೊಂಡಿದ್ದೀನಿ. ಮ್ಯಾಂಗೋ ಸಿಪ್ಪೆಲ್ಲ ತೆಗೆದು ಈ ಥರ ಹಣ್ಣು ಮಾತ್ರ ನೀಟಾಗಿ ಕಟ್ ಮಾಡ್ಕೊಬೇಕು. ಸಣ್ಣ ಸಣ್ಣದಾಗೆ ಕಟ್ ಮಾಡಿ ಇಟ್ಕೊಳ್ಳೋಣ. ಈಗಂತೂ ಸಮ್ಮರ್ ಆಗಿರೋದ್ರಿಂದ ಎಲ್ಲ ಕಡೆ ಮ್ಯಾಂಗೋ ಅವೈಲಬಲ್ ಇದ್ದೇ ಇರುತ್ತೆ. ಮಕ್ಳಿಗೆ ಬೇರೆ ರಜಾ ಇದೆ, ಒಂದ್ಸಲಿ ಈ ಥರ ಟ್ರೈ ಮಾಡಿ ಕೊಡಿ, ಇಷ್ಟಪಟ್ಟು ತಿಂತಾರೆ. ಈಚೆ ಐಸ್ ಕ್ರೀಮ್ ಕೊಡಿಸೋ ಬದಲು ಇದನ್ನೇ ಕೊಟ್ಟರೆ ಒಳ್ಳೇದಲ್ವ? ಅರ್ಧ ಲೀಟ್ರ್ ನಾನು ನಂದಿನಿ ಹಾಲನ್ನ ತೊಗೊಂಡಿದ್ದೀನಿ. ಅದಕ್ಕೆ 2 ಟೇಬಲ್ ಸ್ಪೂನ್ ಆಗೋಷ್ಟು ಸಕ್ಕರೆನ ಹಾಕಿ ಚೆನ್ನಾಗಿ ಕಾಯ್ಲಿಕ್ಕೆ ಇಡೋಣ. ಅಷ್ಟೊತ್ತಲ್ಲಿ ಈ ಕಡೆ ನಾವು ಸಣ್ಣದಾಗಿ ಕಟ್ ಮಾಡಿರೋವಂಥ ಮ್ಯಾಂಗೋನು ಸ್ವಲ್ಪ ಫೈನಾಗಿ ಪೇಸ್ಟ್ ಮಾಡಿ ಇಟ್ಕೊಳ್ಳೋಣ. ಈ ಥರ ಪೇಸ್ಟ್ ಮಾಡಿದ್ದೀನಿ. ಹಾಲು ಚೆನ್ನಾಗೆ ಕುದಿದು ತಣ್ಣಗಾಗಿದೆ. ನೋಡ್ತಾ ಇದ್ದೀರಲ್ಲ, ನಾನು ಅರ್ಧ ಲೀಟ್ರು ಹಾಲು ಎಷ್ಟು ಕುದ್ದು ಸ್ವಲ್ಪ ಪ್ರಮಾಣದಲ್ಲಾಗಿದೆ. ಇಷ್ಟು ಗಟ್ಟಿ ಆಗಬೇಕು ಹಾಲು ಕುದ್ದು ಕುದ್ದು. ತಣ್ಣಗಾದ ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೀಟಾಗಿ ಈ ಥರ ಪೇಸ್ಟ್ ಮಾಡಿ ಇಟ್ಕೊಳ್ಳೋದು. ಇದನ್ನು ನಾವು ಕುಲ್ಫಿ ಮೋಲ್ಡ್ ಏನಿದೆ ಅದಕ್ಕೆ ಹಾಕ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಕುಲ್ಫಿ ಮೋಲ್ಡ್ ಇಲ್ಲ ಅಂತಂದರೆ ಚಿಕ್ಕ ಚಿಕ್ಕ ಗ್ಲಾಸ್ ಬರುತ್ತಲ್ಲ, ಅದಕ್ಕೂ ಹಾಕ್ಕೊಂಡು ಮಾಡ್ಕೊಬೋದು. ಈ ಥರ ಎಲ್ಲ ಮೋಲ್ಡ್ಗೂ ನಾನು ಈ ಥರ ಪೇಸ್ಟ್ ಮಾಡಿರುವಂತಹ ಮಾವಿನ ಹಣ್ಣು ಪೇಸ್ಟ್ ಏನಿದೆ ಅದನ್ನು ತುಂಬಿ ಐಸ್ ಕ್ರೀಮ್ ಸ್ಟಿಕ್ ಏನಿದೆ ಅದನ್ನು ಹಾಕಿ ಒಂದು 6 to 7 hours ಫ್ರೀಝರಲ್ಲಿಟ್ಟು ಫ್ರೀಸ್ ಮಾಡ್ಕೊಬೇಕು. ನಾನು 6 to 7 hours ಆದಮೇಲೆ ತೋರಿಸ್ತಾ ಇದ್ದೀನಿ. ಇದನ್ನು ಸ್ವಲ್ಪ ನೀರಿಗೆ ಹಾಕಿ ಈ ಥರ ಶೇಕ್ ಮಾಡಬೇಕು. ಸಡನ್ನಾಗಿ ಬರಲ್ಲ, ಸ್ವಲ್ಪ ನೀರಲ್ಲಿ ಹಾಕಿ ಈ ಥರ ಶೇಕ್ ಮಾಡಿದ್ರೆ ಆರಾಮ್ಸೆ ಕುಲ್ಫಿ ರೆಡಿ ಆಗುತ್ತೆ. ಒಂದ್ಸಲಿ ಈ ಸಮ್ಮರಲ್ಲಿ ಮಕ್ಕಳು ಹಾಲಿಡೇಸಲ್ಲಿ ಇದನ್ನು ಟ್ರೈ ಮಾಡಲೇಬೇಕು. ನೋಡ್ತಾ ಇದ್ದೀರಲ್ಲ, ನೀಟಾಗಿ ಶೇಕ್ ಮಾಡಿ ಸ್ವಲ್ಪ ಶೇಕ್ ಮಾಡಾದಮೇಲೆ ಓಪನ್ ಮಾಡಿದ್ರೆ ರೆಡಿ ಆಗುತ್ತೆ. ಇದ್ರ ಮೇಲೆ ನೀವು ಬೇಕು ಅಂದರೆ ಯಾವ್ದನ್ನ ಡ್ರೈ ಫ್ರೂಟ್ಸ್ ಇದ್ದರೆ ಹಾಕೊಬೋದು. ಪಿಸ್ತಾ, ಗೋಡಂಬಿ, ಬಾದಾಮಿ, ಯಾವ ಡ್ರೈ ಫ್ರೂಟ್ಸ್ ಇಷ್ಟನೋ ಮಕ್ಳಿಗೆ ಅದನ್ನು ಹಾಕ್ಕೊಟ್ರೆ ಟೇಸ್ಟಿಯಾಗಿರುವಂತಹ ಮ್ಯಾಂಗೋ ಕುಲ್ಫಿ ಮನೇಲೇ ರೆಡಿ ಆಗುತ್ತೆ. ಯಾವುದೇ ಕೆಮಿಕಲ್ಸ್ ಇಲ್ಲ, ಏನೂ ಇಲ್ಲ. ಮಕ್ಕಳು ಐಸ್ ಕ್ರೀಮ್ ತಿನ್ನಬೇಕು ಅಂದರೆ ಒಂದ್ಸಲ ಈ ಥರ ಫ್ರೂಟ್ಸಲ್ಲಿ ಕುಲ್ಫಿಗಳನ್ನ ಮಾಡಿಕೊಡಿ, ಇಷ್ಟಪಟ್ಟು ತಿಂತಾರೆ. ನೋಡ್ತಾ ಇದ್ದೀರಲ್ಲ, ನಮಗೆ ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಿದೆ, ತಿನ್ನೋಕ್ಕೂ ಅಷ್ಟೇ ಟೇಸ್ಟಿಯಾಗಿತ್ತು. ಒಂದ್ಸಲಿ ಮಿಸ್ ಮಾಡದೆ ಈ ರೆಸಿಪಿನ ಟ್ರೈ ಮಾಡಿ. ನೆಕ್ಸ್ಟು ಅಷ್ಟೇ ಸಿಂಪಲ್ ಆಗಿರುವಂಥ ಸ್ಟ್ರಾಬೆರಿ ಮಿಲ್ಕ್ ಶೇಕ್ನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈಗಂತೂ ಎಲ್ಲ ಕಡೆ ಸ್ಟ್ರಾಬೆರಿ ಸಿಗ್ತಾ ಇದೆ. ನಾನಿಲ್ಲಿ ಒಂದು ಬಾಕ್ಸು ಸ್ಟ್ರಾಬೆರಿ ತಂದಿದ್ದೆ. ಅದಕ್ಕೆ ನೀಟಾಗಿ ನೀರು ಹಾಕಿ ಒಂದು ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗೆ ವಾಶ್ ಮಾಡಬೇಕು. ನೋಡ್ತಾ ಇದ್ದೀರಲ್ಲ, ಒಂದು ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಒಂದು 2ರಿಂದ 3 ಸಲ ಚೆನ್ನಾಗಿ ವಾಶ್ ಮಾಡಿ ತೊಗೊಂಡಿದ್ದೀನಿ.
ಇವಾಗ ತೊಳೆದಿರೋ ಅಂಥ ಸ್ಟ್ರಾಬೆರಿನ ಕಟ್ ಮಾಡಿ ಮಿಕ್ಸಿ ಜಾರ್ಗೆ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ನಿಮಗೆ ಶುಗರು ಅಂದರೆ ಸ್ವೀಟ್ನೆಸ್ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಬಾಕ್ಸು ಸ್ಟ್ರಾಬೆರಿಗೆ 3 ಸ್ಪೂನ್ ಶುಗರ್ ಹಾಕಿದ್ದೀನಿ. ಇದನ್ನು 3 ಜನ ಕುಡಿಬೋದು. ನೋಡ್ತಾ ಇದ್ದೀರಲ್ಲ, ನೀರು ಹಾಕದೆ ಚೆನ್ನಾಗಿ ಪೇಸ್ಟ್ ಮಾಡಿ ಇಟ್ಕೊಂಡು ಇವಾಗ ನಾನಿಲ್ಲಿ 2 ವೆನಿಲಾ ಐಸ್ ಕ್ರೀಮ್ ಅಂದರೆ 2 ಚಿಕ್ಕ ಚಿಕ್ಕ ಕಪ್ಪುದು ವೆನಿಲಾ ಐಸ್ ಕ್ರೀಮ್ ಹಾಕಿ 1 ಗ್ಲಾಸ್ ಹಾಲು ಹಾಕ್ತಾಯಿದ್ದೀನಿ. ತಣ್ಣಗಿರೋ ಹಾಲು ಹಾಕ್ಕೊತಾ ಇದ್ದೀನಿ. ಇದನ್ನು ಒಂದು 5 ನಿಮಿಷ ಮಿಕ್ಸಿ ಮಾಡಿಕೊಂಡ್ರೆ ಸ್ಟ್ರಾಬೆರಿ ಮಿಲ್ಕ್ ಶೇಕು ರೆಡಿ ಆಗುತ್ತೆ. ಸಿಂಪಲಾಗಿ ನೀವು ಶಾಪ್ಗಳಲ್ಲೇ ಹೋಗಿ ತೊಗೊಳ್ಳೋ ಬದಲು ಈ ಥರ ಸಿಂಪಲಾಗಿ ಮನೇಲಿ ಮಾಡಿಕೊಟ್ರೆ ಮಕ್ಳಿಗೂ ಖುಷಿ ಆಗುತ್ತೆ, ಮನೇಲೇ ಮಾಡಿದ್ವಿ ಅಂತ ನಮಗೂ ಖುಷಿ ಆಗುತ್ತೆ. I hope ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹೊಸಬ್ರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಇದೇ ಥರ ಸಿಂಪಲ್ ಆ್ಯಂಡ್ ಟೇಸ್ಟಿಯಾಗಿರುವಂತಹ ಮಕ್ಕಳಿಗೆ ಇಷ್ಟ ಆಗುವಂಥ ರೆಸಿಪಿಗಳು ನನ್ನ ವೀಡಿಯೋದಲ್ಲಿ ತುಂಬ ಬರ್ತಾ ಇರುತ್ತೆ. ಮಿಸ್ ಮಾಡದೆ ಸಮ್ಮರಲ್ಲಿ ವೀಡಿಯೋಸ್ನ ನೋಡಿ ಮಕ್ಳಿಗೆ ಮಾಡಿಕೊಡಿ. ಮಕ್ಳಿಗೂ ಖುಷಿಯಾಗಲಿ, ನಾವು ಖುಷಿಯಾಗಲಿ.
Thank you for watching. Happy summer. Bye.